ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ತಮ್ನೇಲ್ ನೋಡಿ ನಿಮಗೆ ಅರ್ಥ ಆಗಿರುತ್ತೆ ನಾನು ಈ ದಿನ ಯಾವ ವಿಷಯದ ಬಗ್ಗೆ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಅಂತ. ನಾನು ಈ ದಿನ ವಿಕೃತ ಮನೋಭಾವ ಅಂದರೆ ವಿಕೃತ ಆಲೋಚನೆಗಳು ಮತ್ತೆ ದೈಹಿಕ ಹಿಂಸೆ ಕೊಡೋದು ಬೇರೆಯವರಿಗೆ, ಆಮೇಲೆ ಈ ಆಲೋಚನೆಗಳಿಂದ ಹೇಗೆ ಹೊರಗೆ ಬರೋದು, ಇದರಿಂದ ಆ ವೈಯಕ್ತಿಕ ವಿಷಯಗಳ ಮೇಲೆ ಹೇಗೆ ನಕಾರಾತ್ಮಕವಾಗಿ ಪ್ರಭಾವ ಬೀರುತ್ತೆ ಮತ್ತು ಸಮಾಜದ ಮೇಲೆ ಹೇಗೆಲ್ಲ ಪ್ರಭಾವ ಬೀರುತ್ತೆ, ನಮ್ಮ ಆಲೋಚನೆಗಳು ಹಿಂಸಾತ್ಮಕ ರೂಪ ಪಡೆದಾಗ ಇದರಿಂದ ಯಾವೆಲ್ಲ ಬೆಳವಣಿಗೆಗಳು ನಮ್ಮ ಜೀವನದಲ್ಲಿ ಮತ್ತು ಬೇರೆಯವರ ಜೀವನದಲ್ಲಿ ಆಗುತ್ತೆ, ಹೇಗೆ ಪರಿಣಾಮಕಾರಿಯಾಗಿ ಇದು ನಕಾರಾತ್ಮಕ ಬೆಳವಣಿಗೆಯನ್ನ ಪಡೆಯುತ್ತೆ ಅನ್ನೋದನ್ನ ನಾನು ಕೆಲವು ಮುಖ್ಯ ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಈಗ ಈ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನಾವು ನೋಡೋದಾದ್ರೆ ದಿನನಿತ್ಯ ಪತ್ರಿಕೆಗಳಲ್ಲಿ ಮತ್ತು ಸಾಮಾಜಿಕ ಮಾಧ್ಯಮದಲ್ಲಿ ನೋಡೋದಾದ್ರೆ ಮಕ್ಕಳಿಂದ ಹಿಡಿದು ತುಂಬಾ ವಯಸ್ಸಾದ ಆಗಿರುವವರು ಸಹ ಹಿಂಸಾತ್ಮಕ ಆಲೋಚನೆಗಳನ್ನ ಅಂದ್ರೆ ಬ ಬೇರೆಯವರಿಗೆ ದೈಹಿಕವಾಗಿ ಹಿಂಸೆ ಕೊಡೋದು, ಆಮೇಲೆ ಹೇಗೆ ತೊಂದರೆಗಳನ್ನ ಮಾಡೋದು, ಈಗೆಲ್ಲ ಆಲೋಚನೆಗಳು ತುಂಬಾ ಬೆಳವಣಿಗೆಯನ್ನ ಪಡ್ಕೊಂಡಿದೆ. ಇದಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ನಾವು ನೋಡೋದಾದ್ರೆ ವೈಯಕ್ತಿಕ ಕಾರಣಗಳು ಜಾಸ್ತಿ ಇದೆ. ಅಂದ್ರೆ ಕೌಟುಂಬಿಕ ಕಾರಣಗಳಿರ್ಬೋದು, ಮನೆಯಲ್ಲಿನ ಕಲಹಗಳು, ಆಮೇಲೆ ಅಹಿತಕರ ಘಟನೆಗಳು, ಆಲೋಚನೆಗಳ ಅಭಿಪ್ರಾಯಗಳು ಬೇರೆ ಬೇರೆ ಆದಾಗ ವ್ಯಕ್ತಿಗ ವ್ಯಕ್ತಿ ವ್ಯಕ್ತಿಗಳ ಮಧ್ಯ ಈ ತರ ಕಲಹಗಳು ಉದ್ಭವ ಆದಾಗ, ಭಾವನೆಗಳು ಅತಿರೇಕಕ್ಕೆ ಹೋದಾಗ, ಹೇಗಾದ್ರೂ ಮಾಡಿ ನಮ್ಮ ಒಂದು ಆಲೋಚನೆ ಸರಿ ಇದೆ ಅನ್ನೋದನ್ನ ನಾವು ಅಲ್ ಜನರಿಗೆ ತಿಳಿಸೋದಕ್ಕೋಸ್ಕರ ಏನ್ ಮಾಡ್ತೀವಿ ಅಂದ್ರೆ ದೈಹಿಕವಾಗಿ ಬೇರೆಯವರಿಗೆ ಹಿಂಸೆಯನ್ನ ಕೊಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಈ ಆಲೋಚನೆಗಳು ಒಂದೇ ಸಾರಿ ರೂಢಿಯಲ್ಲಿ ಬಂದಿರಲ್ಲ, ಇದು ಕೆಲವು ವರ್ಷಗಳಿಂದ ಆ ರೂಢಿಯಲ್ಲಿ ಇರುತ್ತೆ ವ್ಯಕ್ತಿಗಳಲ್ಲಿ, ಮಕ್ಕಳಲ್ಲಿನೂ ಸಹ ವ್ಯಕ್ತಿಗಳಲ್ಲಿ ಯಾವುದೇ ಒಂದು ಹಿಂಸಾತ್ಮಕ ಪ್ರವೃತ್ತಿ ಬೆಳವಣಿಗೆ ಆಗಿದೆ ಅಂದ್ರೆ ಅದು ಕೆಲವು ವರ್ಷಗಳಿಂದ ಅಥವಾ ಪರಿಸ್ ಪರಿಸರದ ಕೆಲವು ಪ್ರಭಾವಗಳು ಕೆಲವು ವರ್ಷಗಳಿಂದ ಅವರ ಮೇಲೆ ಇದ್ರೆ ಬೇರೆಯವರಿಗೆ ದೈಹಿಕ ಹಿಂಸೆ, ಅವಾಚ್ಯ ಶಬ್ದಗಳಿಂದ ಬೈಯೋದು, ಆಮೇಲೆ ಪ್ರಾಣ ತೆಗೆಯುವ ಮಟ್ಟಕ್ಕೂ ಸಹ ಕೆಲವು ಪ್ರಸಂಗಗಳು ನಡೆಯುತ್ತೆ. ಸೊ ಇದನ್ನ ಹೇಗೆ ತಡೆಗಟ್ಟೋದು, ದೈಹಿಕವಾಗಿ ನಾವು ಬೇರೆಯವರಿಗೆ ಹಿಂಸೆ ಕೊಡ್ಲಾರ್ದ ಹಾಗೆ ನಾವು ನಮ್ಮ ಆಲೋಚನೆಗಳನ್ನ ಹೇಗೆ ನಿಭಾಯಿಸೋದು ಅನ್ನೋದ್ರ ಬಗ್ಗೆ ಕೆಲವು ವಿಷಯಗಳನ್ನ ನೋಡೋಣ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಅವರ ಜೀವನದಲ್ಲಿ ಅಹಿತಕರ ಘಟನೆಗಳನ್ನ ಎದುರುಗೊಳ್ತಾರೆ. ಆ ಸಿಟ್ಟು ಬರದೇ ಇರುವ ಜೀವನ ಯಾವ್ದಾದ್ರು ಯಾರ್ದಾದ್ರೂ ಜೀವನ ಇದೆಯಾ? ಇಲ್ವೇ ಇಲ್ಲ, ಹೌದಾ?
ಸಿಟ್ಟು ಬಂದಾಗ ನಾವು ಹೇಗೆ ನಮ್ಮ ಮತ್ತು ಬೇರೆಯವರ ಹಿತಕ್ಕಾಗಿ ನಮ್ಮ ಆಲೋಚನೆಗಳನ್ನು ಹೇಗೆ ನಿಭಾಯಿಸೋದು? ನಮ್ಮ ದೈಹಿಕ ಆರೋಗ್ಯ ಒಂದೇ ಸರಿ ಇದ್ರೆ ಸಾಕ, ಬೇರೆಯವರು ನಮ್ಮ ಸುತ್ತಮುತ್ತಲಿನ ಜನ ವಾಸಿಸೋರು ಸಹ, ಮತ್ತೆ ನಾವು ಸಮಾಜಕ್ಕೆ ಕೊಡುತ್ತಿರುವ ಸಂದೇಶ ನಮ್ಮ ಒಂದು ನಡವಳಿಕೆಗಳಿಂದ ನಾವು ಹೇಗ್ ಬೇಕಾಗ ದೈಹಿಕವಾಗಿ ಹಿಂಸೆ ಮಾಡೋದು ಜನರಿಗೆ, ಹೀಗೆಲ್ಲ ಮಾಡಿದಾಗ ನಮ್ಮ ಒಂದು ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಜೀವನದ ಮೇಲೆ ಪ್ರಭಾವ ಬೀರೋದಲ್ಲದೇನೆ ಸಮಾಜದ ಮೇಲೆ, ಕುಟುಂಬಗಳ ಮೇಲೆ ಮತ್ತು ಸಣ್ಣ ಮಕ್ಕಳ ಮೇಲೂ ಸಹ, ಚಿಕ್ಕ ಮಕ್ಕಳ ಮೇಲೂ ಸಹ ಇದು ನಕಾರಾತ್ಮಕ ಪರಿಣಾಮವನ್ನ ಬೀರುತ್ತೆ. ಯಾವುದೇ ಒಂದು ಅಹಿತಕರ ಘಟನೆ ಅಥವಾ ವೈಯಕ್ತಿಕ ಒಂದು ಸಿಟ್ಟು, ದ್ವೇಷ ಈ ತರ ತುಂಬಾ ವರ್ಷಗಳಿಂದ ಇದ್ದಾಗ ನಮ್ಮ ಆಲೋಚನೆಗಳು ಬೇರೆಯವರಿಗೆ ದೈಹಿಕ ಹಿಂಸೆ ಕೊಡಬೇಕು ಅನ್ನೋದನ್ನ ಆಲೋಚನೆ ಮಾಡುತ್ತೆ. ಹಿಂಸಾತ್ಮಕ ಪ್ರವೃತ್ತಿ ಒಬ್ಬ ವ್ಯಕ್ತಿಯಲ್ಲಿ ಬೆಳಿಬೇಕು ಅಂದ್ರೆ ಅದು ಹಲವಾರು ವರ್ಷಗಳಿಂದ ಕೆಲವು ವೈಯಕ್ತಿಕ ಅಹಿತಕರ ಘಟನೆಗಳಿಂದ ಆಗಿರಬಹುದು ಕಾ ಆ ಹಿಂಸಾತ್ಮಕ ಪ್ರವೃತ್ತಿ ಬೆಳೆಯೋದಕ್ಕೆ. ಸೊ ಅದರಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದನ್ನ ನಾವಿವಾಗ ನೋಡೋಣ. ಹಿಂಸಾತ್ಮಕ ಪ್ರವೃತ್ತಿ ಬೆಳೀತಾ ಇದೆ, ನಮಗ್ ಬೇರೆಯವ್ರ ಮೇಲೆ ದೈಹಿಕವಾಗಿ ಹಿಂಸೆ ಕೊಡ್ಬೇಕು ನಾವು, ಆಮೇಲೆ ಹೇಗಾದ್ರೂ ಮಾಡಿ ನಾವು ಹೇಳಿದ್ದನ್ನ ಬೇರೆಯವರು ಕೇಳೋ ತರ ಮಾಡ್ಬೇಕು, ನಮ್ಮ ಒಂದು ಆಲೋಚನೆಗಳಿಗೆ ಎಲ್ಲರೂ ಸಹ ಸರಿ ಅನ್ಬೇಕು ಅನ್ನುವ ಒಂದು ಯೋಚನೆಗಳು ಬರುವುದಕ್ಕೆ ಪ್ರಾರಂಭ ಆದಾಗ್ಲೇ ನಾವು ಮೊದಲು ಈ ಆಲೋಚನೆಗಳು ಸರಿಯಲ್ಲ, ಇವು ನಮ್ಮ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮವನ್ನ ಉಂಟು ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕು. ಯಾವುದೇ ಒಬ್ಬ ವ್ಯಕ್ತಿ ಒಂದೇ ಸರಿ ದೈಹಿಕ ಹಿಂಸೆ ಕೊಡೋದಕ್ಕೆ ಪ್ರಾರಂಭ ಮಾಡಲ್ಲ. ಹಲವಾರು ತಿಂಗಳುಗಳು ಅಥವಾ ವರ್ಷಗಳಿಂದ ಮನಸ್ಸಿನಲ್ಲಿ ಅದರ ಬಗ್ಗೆ ಆಲೋಚನೆಗಳು ಇದ್ದೇ ಇರುತ್ತೆ. ಆ ಆಲೋಚನೆಗಳನ್ನ ಮೊದಲು ನಿಮ್ಮಿಂದ ಹೊರಗಿಡಬೇಕು. ಆ ಆಲೋಚನೆಗಳು ಬಂದಾಗ ಇಲ್ಲ, ಇದು ತಪ್ಪು, ಹೀಗೆ ಮಾಡಬಾರ್ದು, ಇದು ನಮ್ಮ ಜೀವನಕ್ಕೆ ಹಾನಿಕಾರಕ ಅಷ್ಟೇ ಅಲ್ಲ, ಇದು ಸಮಾಜದ ಮತ್ತು ಬೇರೆ ಸಮಾಜದಲ್ಲಿರುವ ವಾಸಿಸುತ್ತಿರುವ ಕುಟುಂಬಗಳಿಗೂ ಸಹ ತುಂಬಾ ಹಾನಿಕಾರಕ ಆಗಿದೆ ಈ ಹಿಂಸಾತ್ಮಕ ಪ್ರವೃತ್ತಿ ಅನ್ನೋದನ್ನ ನಮ್ಮ ಮೆದುಳಿನಲ್ಲಿ ಅಂದ್ರೆ ನಮ್ಮ ತಲೆಯಲ್ಲಿ ಯಾವಾಗ್ಲೂ ಇಟ್ಕೊಂಡಿರ್ಬೇಕು. ಸೊ ನೀವು ಏನು ಆಲೋಚನೆ ಮಾಡ್ತೀರೋ ಆ ಆಲೋಚನೆಗಳಿಗೆ ಸರಿಯಾಗಿ ನಿಮ್ಮ ಒಂದು ಚಟುವಟಿಕೆಗಳು ದಿನನಿತ್ಯ ನಡೀತಾ ಇರುತ್ತೆ. ನಾವು ಎಷ್ಟೇ ಸಹ ನಮ್ಮ ಆಲೋಚನೆಗಳು ಏನು ಪ್ರಭಾವ ಬೀರಲ್ಲ ನಮ್ಮ ನಿ ದಿನನಿತ್ಯದ ಚಟು ಚಟುವಟಿಕೆಗಳಲ್ಲಿ ಅಂತ ಅಂದ್ಕೊಂಡ್ರು ಸಹ ಹಲವಾರು ವರ್ಷಗಳಿಂದ ನಾವು ಯಾ ಏನೆಲ್ಲ ಚಟುವಟಿಕೆಗಳು ಮಾಡ್ತಾ ಇದ್ದೀವೋ ಅದು ನಮ್ಮ ಆಲೋಚನೆಗಳ ಒಂದು ಪ್ರತಿಫಲ. ನಾವು ಏನು ಆಲೋಚನೆ ಮಾಡ್ತೀವೋ ಅದಕ್ಕೆ ಮತ್ತು ನಮ್ಮ ಮಾಡುತ್ತಿರುವ ಕೆಲಸಗಳಿಗೆ ತುಂಬಾ ನಂಟಿದೆ. ಸೊ ನಾವು ನಾವು ಹಿಂಸಾತ್ಮಕ ಪ್ರವೃತ್ತಿಯಿಂದ ಹೊರಗಡೆ ಬರಬೇಕು, ಬೇರೆಯವರಿಗೆ ಹಿಂಸೆಯನ್ನ ಕೊಡಬಾರ್ದು ಅನ್ನೋದನ್ನ ಮೊದಲು ನಾವು ಆಲೋಚನೆ ಮಾಡಬೇಕು. ಎರಡನೇದು, ನಿಮಗೆ ಆ ತರ ಆಲೋಚನೆಗಳು ಬಂದಾಗ, ಅಂದ್ರೆ ಬೇರೆಯವರಿಗೆ ದೈಹಿಕ ಹಿಂಸೆ ಕೊಡ್ಬೇಕು, ನೋವು ಮಾಡ್ಬೇಕು ಅನ್ನೋದನ್ನ ನಿಮಗೆ ಅನ್ಸಿದಾಗ ಬೇರೆಯವ್ರ ಹತ್ರ ಹೇಳ್ಕೊಳ್ಳಿ. ನಿಮ್ಮ ನಿಮಗೆ ಯಾರು ನಿಮ್ಮನ್ನ ಗೌರವಿಸ್ತಾರೆ, ನಿಮ್ಮ ಒಂದು ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಅನ್ಸುತ್ತೋ ಅವ್ರ ಹತ್ರ ಹೇಳ್ಕೊಳ್ಳಿ. ಇಲ್ಲ, ನನ್ಗೀಗ ಅನಿಸ್ತಾ ಇದೆ, ನನಗ್ ತುಂಬಾ ಸಮಸ್ಯೆ ಆಗಿದೆ, ನನ್ಗೆ ಈ ಈಗ ಈ ತರ ವ್ಯಕ್ತಿಗಳನ್ನ ನೋಡಿದಾಗ ಹೊಡಿಬೇಕನ್ಸುತ್ತೆ, ಅವರಿಗೆ ದೈಹಿಕ ಹಿಂಸೆ ಕೊಡ್ಬೇಕನ್ಸುತ್ತೆ, ಆಮೇಲೆ ಪ್ರಾಣವನ್ನು ಸಹ ಕೆಲವೊಂದ್ಸರಿ ತೆಗಿಬೇಕು ಅನ್ನೋ ಆಲೋಚನೆಗಳು ಸಹ ಬರ್ತಾ ಇದೆ. ಈ ತರ ಒಂದು ನಕಾರಾತ್ಮಕ ಆಲೋಚನೆಗಳು ಬರ್ತಾ ಇರ್ಬೇಕಾದ್ರೆ ಬೇರೆಯವ್ರ ಹತ್ರ ಹೇಳ್ಕೊಳ್ಳಿ. ಆಗ ನಿಮ್ಗೆ ಏನ್ ಮಾಡ್ಬೇಕು ಅಂತ ಅವರು ಸಲಹೆಗಳನ್ನ ಕೊಡ್ತಾರೆ. ಇಲ್ಲ, ನಮ್ಗೆ ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಾ ಇಲ್ಲ ಅಂದಾಗ ನೀವು ಆ ಆಪ್ತ ಸಲಹಾಗಾರರ ಹತ್ರ ಹೋಗಿ ನಿಮ್ಮ ಒಂದು ಆಲೋಚನೆಗಳನ್ನ, ಸಮಸ್ಯೆಗಳನ್ನ ಹೇಳ್ಕೊಳ್ಬಹುದು. ಇದಲ್ದೆ ಇದಲ್ದೇನೂ ಸಹ ನೀವು ಕೆಲವು ರೂಢಿಗಳನ್ನ ನಿಮ್ಮ ಜೀವನದಲ್ಲಿ ಮಾಡ್ಕೊಂಡ್ರೆ ಹಿಂಸಾತ್ಮಕ ಪ್ರವೃತ್ತಿ, ಆಲೋಚನೆಗಳು, ನಕಾರಾತ್ಮಕ ಆಲೋಚನೆಗಳು, ಅವರಿಗೆ ದೈಹಿಕ ಹಿಂಸೆ ಮಾಡ್ಲಾರ್ದಾಗಿ ಇರ್ಬೇಕು ಅಂದ್ರೆ ಕೆಲವು ರೂಢಿಗಳನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ. ಮೊದಲು ಮೌಲ್ಯಯುತ ಜೀವನವನ್ನ ಹೇಗೆ ನಡೆಸ್ಬೇಕು ಅಂದ್ರೆ ಬೇರೆಯವರಿಗೆ ದೈಹಿಕ ಹಿಂಸೆ, ನೋವು ಕೊಡ್ಲಾರ್ದೇನೆ ನಾವು ಹೇಗೆ ಮೌಲ್ಯಯುತವಾದ ಒಳ್ಳೆಯ ಜೀವನವನ್ನ ನಡೆಸಬಹುದು ಅನ್ನೋದನ್ನ ಆಲೋಚನೆಯನ್ನ ಮಾಡ್ಬೇಕಾಗತ್ತೆ. ಸಕಾರಾತ್ಮಕವಾದ ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಬರುವ ಹಾಗೆ ನೀವು ದಿನನಿತ್ಯ ಈ ಆಲೋಚನೆ ತಪ್ಪು, ನಾನು ಯಾರಿಗೂ ಹಿಂಸೆ ಮಾಡಬಾರ್ದು, ಯಾವುದೇ ಒಂದು ಸಮಸ್ಯೆ ಇದ್ರೆ ನಾನು ಇದರ ಬಗ್ಗೆ ಆಲೋಚನೆ ಮಾಡಿ ಸರಿಯಾದ ನಿರ್ಣಯವನ್ನ ತಗೊಳ್ಬೇಕು, ಈ ತರ ನಮ್ಮ ನಮ್ಮ ಬಗ್ಗೆ ನಾವೇ ಮಾತಾಡ್ಕೊಳ್ಬೇಕಾಗತ್ತೆ ಕೆಲವು ತಿಂಗಳುಗಳ ಕಾಲ. ಆಮೇಲೆ ಯಾವುದೇ ಒಂದು ಸಮಸ್ಯೆಯನ್ನು ಬಂದಾಗ ಅದಕ್ಕೆ ಹಿಂಸಾತ್ಮಕ ರೂಪ ಕೊಡದೇನೆ ಇದು ಇದು ಈ ಸಮಸ್ಯೆಗೆ ಕಾರಣಗಳು ಏನು, ಬೇರೆ ಬೇರೆಯವರಿಂದ ಯಾಕೆ ಪ್ರಚೋದನೆಗೆ ಒಳಗಾಗ್ತಾ ಇದೆ ಅಂದ್ರೆ ನಿಮಗೆ ಹೊಡಿ ನಿಮಗೆ ಹೊಡೆಯೋದಕ್ಕೆ, ಆಮೇಲೆ ಹಿಂಸೆ ಮಾಡೋದಕ್ಕೆ, ದೈಹಿಕವಾಗಿ ಹಿಂಸೆ ಬೇರೆಯವ್ರಿಗೆ ಮಾಡೋದಕ್ಕೆ ನೀವೊಬ್ಬರೇ ಕಾರಣ ಇಲ್ಲ ಇರಲ್ಲ, ಹೊರಗಡೆಯಿಂದನೂ ಸಹ ಹಲವಾರು ಬಾಹ್ಯ ಕಾರಣಗಳು ಇರುತ್ತೆ ಬೇರೆಯವರಿಗೆ ಹೊಡೆಯೋದಕ್ಕೆ, ಹಿಂಸೆ ಮಾಡೋದಕ್ಕೆ. ಸೊ ಆ ಎಲ್ಲ ಕಾರಣಗಳು ಹೇಗೆ ಉದ್ಭವ ಆಗ್ತಾ ಇದೆ, ಅವುಗಳನ್ನ ಹೇಗೆ ತಡೆ ಹಿಡಿಯೋದು, ಹಿಂಸಾತ್ಮಕ ಪ್ರವೃತ್ತಿಯನ್ನ ನಾನು ಕಡಿಮೆ ಮಾಡ್ಕೊಳಕ್ಕೆ ಅಥವಾ ಬಿಟ್ಬಿಡಕ್ಕೆ ಏನ್ ಮಾಡ್ಬೇಕು, ಈ ತರದ ಕೆಲವು ಆಲೋಚನೆಗಳನ್ನ ನೀವು ಮಾಡ್ಬೇಕಾಗತ್ತೆ. ಆಮೇಲೆ ಕೆಲವು ಒಳ್ಳೆಯ ರೂಢಿಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ ಯಾವುದೇ ಒಂದು ಸಂದರ್ಭದಲ್ಲಿ ಜಾಸ್ತಿ ಸಿಟ್ಟು, ಆವೇಶ, ಉದ್ವೇಗ ಆದಾಗ, ನಮ್ಮ ಒಂದು ಭಾವನೆಗಳು ಅತಿರೇಕಕ್ಕೆ ಹೋದಾಗ ನಮ್ಮ ಕಾರ್ಯಗಳು, ನಮ್ಮ ನಾವು ಮಾಡುತ್ತಿರುವ ಚಟುವಟಿಕೆಗಳು ನಮ್ಮ ಹಿಡಿತದಲ್ಲಿ ಇರುವುದಿಲ್ಲ.
ಆಗ ನೀವು ಮಾಡುತ್ತಿರುವ ಕೆಲಸ ಸರಿ ತಪ್ಪು ಅನ್ನೋದು ನಿಮಗೆ ತಿಳಿಯೋದಿಲ್ಲ. ಸೊ ಯಾವುದೇ ಒಂದು ಭಾವನೆ ಅತಿರೇಕದಲ್ಲಿದ್ದಾಗ ಯಾವುದೇ ತಪ್ಪು ನಿರ್ಣಯವನ್ನ ತೆಗೆದುಕೊಳ್ಳಬೇಡಿ. ನಿಮ್ಮ ಮನಸ್ಸು ಅಂದ್ರೆ ಮೆದುಳು, ನಾನು ಮೆದುಳಿಗೆ ಆಲ್ಮೋಸ್ಟ್ ಮನಸ್ಸು ಅಂತಾನೆ ಹೇಳ್ತೀನಿ. ಯಾಕೆ ಅಂದ್ರೆ ನಿಮ್ಮ ಮೆದುಳಿನಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳು ನಿಮ್ಮ ಮನಸ್ಸು ಎರಡೂ ಸಹ ಇದನ್ನ ನಿಭಾಯಿಸ್ತಾ ಇರುತ್ತೆ. ಸೊ ಈ ಒಂದು ಅತಿರೇಕಕ್ಕೆ ಭಾವನೆಗಳು ಹೋದಾಗ ನೀವು ಮಾಡುತ್ತಿರುವ ಕೆಲಸ ತಪ್ಪು ಅಂದ್ರೆ ದೈಹಿಕವಾಗಿ ಯಾರಿಗಾದ್ರೂ ಹಿಂಸೆ ಕೊಡ್ತಾ ಇದ್ರೆ ಇದು ತಪ್ಪು ಅಂತ ಹೇಳ್ತಾ ಇರತ್ತೆ. ಆದ್ರೂ ಸಹ ನಿಮ್ಮ ಒಂದು ಹಿಡಿತದಲ್ಲಿ ನಿಮ್ಮ ಒಂದು ಚಟುವಟಿಕೆ ಇರಲ್ಲ. ಆಗ ಬೇರೆಯವರಿಗೆ ದೈಹಿಕ ಹಿಂಸೆ ಕೊಡೋದು, ಅವಾಚ್ಯ ಶಬ್ದಗಳಿಂದ ಹೆಂಗ್ ಬೇಕಾಗೆ ಬೈಯೋದು, ಏನ್ ಮಾಡ್ತಾ ಇದ್ದೀರೋ ಅನ್ನುವ ಪರಿಕಲ್ಪನೆನೂ ಸಹ ನಿಮಗೆ ಇರೋದಿಲ್ಲ. ಈ ತರ ಈ ತರದ ಭಾವನೆಗಳಲ್ಲಿ, ಅತಿರೇಕದ ಭಾವನೆಗಳು ನಿಮಗೆ ತುಂಬಾ ಸಿಟ್ಟು ಬಂದಾಗ, ಉದ್ವೇಗ ಉದ್ವೇಗ ಆದಾಗ ಯಾವುದೇ ಒಂದು ಕೆಟ್ಟ ನಿರ್ಣಯವನ್ನು ತೆಗೆದುಕೊಳ್ಳಬೇಡಿ. ಆದಷ್ಟು ಈ ಸಮಸ್ಯೆಯನ್ನ ಸರಿಪಡಿಸೋದಕ್ಕೆ ಸಮಾಧಾನವಾಗಿ ಇರುವಾಗಲೇ ನೀವು ಮಾತನಾಡಿ. ಹೊರಗಡೆಯಿಂದ ಯಾವುದೇ ಪ್ರಚೋದನಕಾರಿ ಶಬ್ದಗಳು ಕೇಳಿಸಿದಾಗ, ವಾಕ್ಯಗಳು ಕೇಳಿಸಿದಾಗ ಹೊಡೆದ್ ಬಿಡೋಣ, ದೈಹಿಕವಾಗಿ ಹಿಂಸೆಯನ್ನ ಕೊಡೋಣ, ನೋಡೋಣ ಆಮೇಲೆ ಏನಾದ್ರೆ ಆಗ್ಲಿ ಅಂತ ನೀವು ಈ ತರ ಯೋಚನೆ ಮಾಡಿ ನಕಾರಾತ್ಮಕವಾಗಿ ನೀವು ಹಲ್ಲೆ ಮಾಡಿದ್ರೆ ಅದರಿಂದ ತುಂಬಾ ಪರಿಣಾಮ ನಿಮ್ಮ ಜೀವನದ ಮೇಲೂ ಆಗತ್ತೆ, ಬೇರೆಯವರ ಸಮಾಜದಲ್ಲಿ ವಾಸಿಸುತ್ತಿರುವ ಜನರ ಮೇಲೂ ಸಹ ಇದು ಪ್ರಭಾವ ಬೀರುತ್ತೆ. ಈ ಒಂದು ಕೆಲವು ಅಂಶಗಳು ಚಿಕ್ಕ ಅಂಶಗಳ ಹಾಗೆ ಕಂಡ್ರೂ ಸಹ ನಮ್ಮ ಒಂದು ಸಮಾಜದಲ್ಲಿ ಮೌಲ್ಯಯುತವಾದ ಜೀವನ ಮತ್ತು ಚಿಕ್ಕ ಮಕ್ಕಳಿಗೆ ನಾವು ಏನ್ ಸಂದೇಶ ಕೊಡ್ತಾ ಇದೀವೋ ಇದನ್ನ ನಾವು ತುಂಬಾ ಗಮನದಲ್ಲಿಟ್ಕೋಬೇಕಾಗತ್ತೆ. ಸೊ ಈ ಒಂದು ಅಂಶ, ಈ ಹಿಂಸಾತ್ಮಕ ಪ್ರವೃತ್ತಿಯಿಂದ ಹೇಗೆ ಹೊರಗೆ ಬರೋದು ಅನ್ನೋದಕ್ಕೆ ಎರಡು ವೈಯಕ್ತಿಕ ಕಾರಣದಿಂದ ಬೇರೆಯವರಿಗೆ ದೈಹಿಕ ಹಿಂಸೆ ಕೊಡೋದನ್ನ ತಡೆ ಹಿಡೀರಿ. ಆದಷ್ಟು ನಿಮ್ಮ ಭಾವನೆಗಳನ್ನ ಬೇರೆಯವ್ರ ಹತ್ರ ಹೇಳ್ಕೊಳ್ಳಿ, ಸಮಸ್ಯೆಯಿಂದ ಹೊರಗಡೆ ಬನ್ನಿ. ಹಿಂಸೆ ಬೇಡ. ಹಿಂಸೆಯಿಂದ ನಿಮ್ಮ ಮತ್ತು ಸಮಾಜದ ಒಳಿತಿಗೂ ಸಹ ಕೆಡುಕು ಉಂಟಾಗುತ್ತೆ. ಈ ವಿಷಯವನ್ನ ಎಲ್ಲರಿಗೂ ತಲುಪಿಸ್ಬೇಕು ಅಂತ ನಾನು ಈ ವಿಡಿಯೋ ಮಾಡಿರೋದು. ಸೊ ಹೇಗನ್ನಿಸ್ತು ಅಂತ ನೀವು ನನಗೆ Comment ಮಾಡಿ ತಿಳಿಸಿ. ಮತ್ತೆ ಮುಂದಿನ ಸರಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.